ಅಲ್ಲ, ಏನು ಹೇಳ್ತೀನಿ ಅಂತಂದರೆ ಮನಸ್ಸಿಂದ ನಾನು ಮಾತಾಡೋದು ಹಂಗೇನೇನೆ, ಏನಿದ್ರು ಹಂಗೆ ಹೇಳ್ತೀನಿ. ಅದು ಅಷ್ಟೇ, ನಮಗೆ ಏನು ಅನಿಸ್ತು ನಾನು ಅದು ಹೇಳ್ದೆ. ಮತ್ತು ಅಲ್ಲಿ ಮಕ್ಳಿಗೂ ನಾನು ಕೆಲವೊಂದು ತಿಳಿ ಮಾತು ಹೇಳ್ದೆ. ಏನಂದರೆ, ನಮ್ಮ ತಂದೆ ತಾಯಿಗೆ ನಾವು ಗೌರವ ಕೊಟ್ಟು ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಅಷ್ಟು ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಮೇಯ್ನು ನಾಲೆಡ್ಜ್ ಅನ್ನೋದು ಚಿಕ್ಕ ಮಗುವಿಂದ ಇದ್ದವಾಗೇ ಕಲಿಸ್ಬೇಕು. ಹಿರೀಕರ ಗೌರವ ಹೆಂಗೆ ಕೊಡಬೇಕು, ದೊಡ್ಡವ್ರ ಗೌರವ ಕೊಡೋದು, ಆ ಥರದ್ದೆಲ್ಲ. ನಮ್ಮ ಮನೆಗೂ ಬಂದಿದ್ದರು, ಅಲ್ಲಿ ಎಲ್ಲ ದನ ಕರು ಮನೆ ಎಲ್ಲ ತೋರಿಸಿ ಮತ್ತು ಆ ಶೋಗೂ ಹೋಗಿದ್ದೆ.
ಸರ್ చెప్పండి సార్. ఉన్నారు చెప్పండి సార్.
ತುಂಬ ಚೆನ್ನಾಗಿ ಅನಿಸ್ತು.
సరే.
ಆ ಪುಟ್ಟ ಮಕ್ಕಳು ಏನು ನಿಷ್ಕಲ್ಮಶವಾದ ಮನಸ್ಸುಗಳವು, ಏನು ಗೊತ್ತಿರಲ್ಲ.
ఎవరో చెప్పండి సార్.
ವರ್ತೂರ್ ಮಾಮ ವರ್ತೂರ್ ಮಾಮ, ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಅವ್ರು ಸೋಮವಾರ ಬಂದುಬಿಟ್ರು. ವೆಜ್ಜು ಸುಮ್ಮನೆ ಟಿಫನ್ ಮಾಡಿಸಿದ್ದೆ. ನೆಕ್ಸ್ಟು ನಮ್ಮ ಹೊಸಕೋಟೆ ಬಿರಿಯಾನಿನೇ ಆ ಹುಡುಗರಿಗೆ ಮಾಡಿಸಿ ಒಂದಿನ ನಾನ್ ವೆಜ್ಜು ಕ ಇನ್ವೈಟ್ ಮಾಡಿದ್ದೀನಿ ನಮ್ಮ ಸೂಪರ್ ಸ್ಟಾರ್ ಮಕ್ಕಳನ್ನ.
ಅಣ್ಣ ಇನ್ನೊಂದು
ಮಾಡೋಣ.
ಮಾಡೋಣ.
ಹ್ಞೂ
ಅಣ್ಣ, ಎಲ್ಲೇ ಹೋದ್ರು ಬೆಂಬಲ ಜಾಸ್ತಿ ನಿಮ್ದು, ಇಡೀ ಕರ್ನಾಟಕ ತುಂಬಾ ನೋಡ್ತಾ ಇರ್ತೀವಿ ವಿಡಿಯೋಸ್ ಎಲ್ಲ. ಅದಕ್ಕೆ ವರ್ತೂರ್ ಅವರು ಎಲೆಕ್ಷನ್ಗೆ ನಿಂತ್ಕೊಂತಾರೆ ನೆಕ್ಸ್ಟ್ ಅಂತ.
ಇಲ್ಲ ಇಲ್ಲ, ಅನ್ ದಯವಿಟ್ಟು ನಾನು ಫಸ್ಟು ಹೇಳಿದ್ದೀನಿ, ಇವಾಗೂ ಹೇಳ್ತೀನಿ, ರಾಜಕೀಯಕ್ಕೆ ನಾನು ಹೋಗಲ್ಲ.
ರಾಜಕೀಯ ಕೇಳಿಬೇಡಿ.
ಈ ಒಂದು ಪಂಗಡ, ಒಂದು ಸಂಘ, ಒಂದು ಸಂಸ್ಥೆ ಅಂತ ನಾನು ಸೇರಿಸ್ಬೇಡ್ರಿ. ನಾನು ಹಳ್ಳಿಕಾರ ಉಳ್ಸೋಕ್ಕೋಸ್ಕರ ನಾನು ತಗೊಂಡಿದ್ದು ನಿಲುವು ಇವತ್ತು ಆ ಬಸಪ್ಪನಿಗೆ ಮಾಡಿರೋ ಸೇವೆ, ಜನಗಳ ಪ್ರೀತಿಗೆ ನಾನು ಆಭಾರಿ. ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಇಲ್ಲ. ಒಂದು ಪಕ್ಷ ಅಂತಂದರೆ ಅದು ಅಷ್ಟಕ್ಕೆ ಸೀಮಿತ ಇರ್ತದೆ. ಅದಕ್ಕೆ ನಾನು ಒಂದೇ ಒಂದು ಇದಕ್ಕೆ ಸೀಮಿತ ಆಗಕ್ಕೆ ನಾನು ಸಿದ್ಧ ಇಲ್ಲ. ಯಾಕಂತಂದರೆ ಲಕ್ಷಾಂತರ ಓಟು ಬಂದರೆ ಕೆಲವೊಂದು ಸ್ಥಾನಗಳಿಗೆ ಅಷ್ಟು ಸಾಕಾಗಿರ್ತದೆ. ಇಲ್ಲಿ ಕೋಟ್ಯಾಂತರ ಪ ಕೋಟ್ಯಾಂತರ ಜನದ ಓಟ್ ತಗೊಂಡು ನಾನು ನಾನು ಅವ್ರಿಗೇನು ನ್ಯಾಯ ದೊರಸ್ದಂಗೆ ಆಗ್ತಾಯಿದೆ. ಅದಕ್ಕೆ ನಾನು ದಯವಿಟ್ಟು ನಾನು ರಾಜಕೀಯಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ಅದು ಇವತ್ತಲ್ಲ, ಇನ್ನು ಹತ್ತು ವರ್ಷ ಆಗಲಿ ನಾನು ಬರಲ್ಲ. ಸುಮಾರು ಜನ ಹೇಳ್ತಾರೆ ನಿಮ್ಮಂಥವ್ರು ಬರಬೇಕು ಮಾಡಬೇಕು ಅಂತ. ಬಟ್ ನಮಗೆ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅಲ್ಲೇ ಇದ್ದು ಮಾಡ್ಬೇಕನ್ನೋದೇನೂ ಇಲ್ಲ. ಭಗವಂತನ ಸಹಕಾರ ಏನಣ್ಣ, ನಾನು ರಾಜಕೀಯಕ್ಕಂತೂ ಬರಲ್ಲ.
ಹೌದೌದು.
ಜೈ Hallikar.
Sir Darshan sir sir Darshan sir ಬರ್ತ್ಡೇಗೆ ಹೋಗಿದ್ರಿ, ಏನು ಗಿಫ್ಟ್ ಕೊಟ್ರಿ ಸರ್?
ಹಾಂ, ಇಲ್ಲ, ಗಿಫ್ಟ್ ಏನೋ ತಗೊಂಡೋಗಿರಿಲ್ಲ, ಕೇಕ್ ತಗೊಂಡೋಗಿದ್ದೆ. ಆಮೇಲೆ ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೆ ಅಷ್ಟು ಸಮಯ ಕೊಟ್ಟಿದ್ದೆ ಒಂದು ನಿಮಗೆ ಗೊತ್ತಿರ್ಬೋದು ಎಷ್ಟು ಜನ ಇರ್ತಾರೆ ಅಂತ. ತುಂಬ ಚೆನ್ನಾಗಿ ನಮ್ಮನ್ನು ಕರ್ಕೊಂಡ್ರು, ಒಳ್ಳೆ ಇದಿತ್ತು.
ಸರ್ ನಿನ್ನೆ ಮೊನ್ನೆ ಚಿಟ್ಚಾಟಲ್ಲಿ ತನಿಷಾ ಮೇಡಮ್ ಇದನ್ನ ಕೊಟ್ಟಿದ್ದಾರೆ, ವರ್ತೂರ್ ಅವರು ನನ್ನ ಪ್ರೊಡಕ್ಷನ್, ನಾವೆಲ್ಲ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅಂತಿದ್ವಿ, ಅವರೇ ಪ್ರೊಡ್ಯೂಸ್ ಮಾಡ್ತಾರಂತೆ, ನೀವು ಅದ್ರಲ್ಲಿ ಆಕ್ಟ್ ಮಾಡ್ತೀರಂತೆ, ಹಂಗಂತ ಮಾಡ್ತಾ ಇರಾ ಅವ್ರ ಸ್ಟೇಟ್ಮೆಂಟ್ ಹೇಳಿದಾರೆ ಆ ಥರ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ.
ಹ್ಞೂ ಅಲ್ಲ, ನೀವು ಕೇಳಿದ್ದೀರಾ, ಇನ್ನ ತನಿಷಾ ಕೇಳಿಲ್ಲ, ಕೇಳ್ದಾಗ ಹೇಳ್ತೀನಿ ಬಿಡಿ.
ಅವ್ರು ಹೇಳಿದ್ದು, ಅವರೆಲ್ಲ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳವ್ರೆ.
ಹಾಂ ಹಾಂ, ಮತ್ತು ಮಾಡೋಣ ಬಿಡ್ರಿ, ಅವ್ರು ಹೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ.
ಯಾರು ಮಾಡಿದ್ರೇನು ಅಣ್ಣ, ಮಾಡಿದ್ರೆ ಹಳ್ಳಿಕಾರ್ ಮೇಲೆ ಒಂದು ಸಿನಿಮಾ ಬರ್ಬೇಕು ಅಂತ ಅಂತವ್ರೆ ಜನ ಎಲ್ಲ, ಅದ್ರಲ್ಲಿ ನೀವೇ ನಾಯಕರಾಗಿರ್ಬೇಕಂತ.
ಹೌದು. ಇಲ್ಲ, ನಮ್ಮ ಸೀನಣ್ಣವರು ಆ್ಯಕ್ಚುಲಿ ಪ್ಲ್ಯಾನ್ ಐತೆ, ಅದು ಹೇಳಿದ್ರು. ಏನಣ್ಣ, ಇನ್ನು
ಫ್ಯೂಚರಲ್ಲಿ ಇದೆ, ಮಾಡೋಣ ಅಂತ, ಅದೇ ಮಾಡೋಣ ಅಂತ.
ಯಾಕಂತಂದರೆ ನಮ್ಮ ನಮ್ಮ ಕಲ್ಚರ್ನ ಮೇಯ್ನ್ ಮಕ್ಳಿಗೆ ಕಲಿಸ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಅದೆಲ್ಲ ಒಂದು ಸಿನಿಮಾ ರೂಪದಲ್ಲಿ ಅದು ಮೂಡಿ ಬಂದು ಜನಕ್ಕೆ ತಲುಪುತ್ತೆ ಅನ್ನೋದಾದರೆ ಮಾಡೋಣ ಬಿಡ್ರಿ.
ಯಾಕಂದ್ರೆ ಇತ್ತೀಚೆಗೆ ನಮ್ಮ ಹತ್ರದ ಕತೆಗಳು ಗೆಲ್ತಾವೆ, ಕಾಟೇರ ಆಗಿರ್ಬೋದು, ಕಾಂತಾರ ಇವೆಲ್ಲ.
ಏನು
ಅದಕ್ಕೋಸ್ಕರ
ಹೌದು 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 ಅದೇ ರೀತಿನೇ ನಮ್ಮತನನ, ನಮ್ಮ ಹಳ್ಳಿ ಸೊಗಡು, ಅದಕ್ಕಿಂತ ಬಹುಮುಖ್ಯ ಏನಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಕೊಡಬೇಕು ಅನ್ನೋದನ್ನ ತೋರಿಸ್ತಕ್ಕಂಥದ್ದು.
ಕಲ್ಚರ್.
ಆಲ್ರೆಡಿ ಒಂದಷ್ಟು ಡೈರೆಕ್ಟರ್ಸು ಕತೆಗಳು ಬರ್ದಿದ್ದೀರಿ, ಹೇಳ್ರಿ ಹೇಳ್ರಿ, ಇಲ್ಲ ನಮ್ಮದು ರೇಸ್ ಮುಗೀಲಿ, ಅದಾದಮೇಲೆ ಮಾಡಬೇಕು.